ಯಶಸ್ವಿಯಾಗಿ ಲೋಕಾರ್ಪಣೆಗೊಂಡ ಸ್ಟಾರ್ ಕನ್ನಡ ನ್ಯೂಸ್ ಸುದ್ದಿವಾಹಿನಿ. ಹೌದು ವೀಕ್ಷಕರೇ, ಯಾದಗಿರಿ ಜಿಲ್ಲೆಯಲ್ಲಿ ನೂತನವಾಗಿ ಲೋಕಾರ್ಪಣೆಗೊಂಡ ರವಿಕುಮಾರ್ ಬಡಿಗೇರವರ ಸಾರಥ್ಯದ ಸ್ಟಾರ್ ಕನ್ನಡ ನ್ಯೂಸ್ ಸುದ್ದಿವಾಹಿನಿಯು ಇಂದು ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಹಳೆಯ ಸಾರ್ವಜನಿಕ ಆಸ್ಪತ್ರೆ ಹತ್ತಿರ ವಾಹಿನಿಯು ಲೋಕಾರ್ಪಣೆ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಮಠಾಧೀಶರು, ರಾಜಕೀಯ ಗಣ್ಯರು, ಮಾಧ್ಯಮ ಮಿತ್ರರು, ಸಂಘಟನಾಗಾರರು, ವಾಹಿನಿಯ ವರದಿಗಾರರು ಹಾಗೂ ವಾಹಿನಿಯ ವೀಕ್ಷಕರು ಭಾಗಿಯಾಗಿದ್ದರು ಹಾಗೂ ಜಿಲ್ಲೆಯ ಎಲ್ಲ ವರದಿಗಾರರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಮಾತ್ರ ಇರಬಾರ್ದು, ಅಲ್ಲಿ ಕಲೆ ಇರುತ್ತದೆ, ಆ, ಹ- ಸಂಗೀತ ಇರುತ್ತದೆ, ನಾಟ್ಯ ಇರುತ್ತದೆ. ಅಂದ್ರೆ ಈಗ ಉದಾಹರಣೆಗೆ ಎಷ್ಟೋ ವರ್ಷಗಳಿಂದ ಕೆಲವರು ಶಿಲ್ಪಿಗಳು ಇರ್ತಾರೆ ಮತ್ತು ಕೆಲವರು ಜಾನಪದ ಸಾಹಿತಿಗಳು ಇರ್ತಾರೆ, ಇಂತಹ ಒಳ್ಳೆ ಮಠಾಧೀಶರು ಇರ್ತಾರೆ, ಸಮಾಜ ಸೇವೆಯಲ್ಲಿ ತೊಡಗ್ತಾ ಇರ್ತಾರೆ. ಆದ್ರೆ ಅಂತ ನಿ- ಆ, ನಿಜವಾಗ್ಲೂ ಸಮಾಜ ಸೇವೆಯಲ್ಲಿ ತೊಡಗಿರುವಂತಹ ಎಷ್ಟೋ ಆ, ಸ್ವಾಮೀಜಿಗಳಾಗ್ಲಿ ವ್ಯಕ್ತಿಗಳಾಗ್ಲಿ ಆ, ಬೆಳಕಿಗೆ ಬಂದಿಲ್ಲ. ಯಾಕಂದ್ರೆ ಅವರಿಗೆ ಸ್ವಲ್ಪ ಈಗಿನ ಆನ್ಲೈನ್ ಮಾಧ್ಯಮ ಪ್ರಚಾರದ ಆ, ಮಾಹಿತಿ ಗೊತ್ತಿರಲ್ಲ. ಅಂದ್ರೆ ಅವ್ರದ್ದೇನು ಕಾಯಕದಿಂದನೇ ಮಾಡ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳನ್ನ ಸಮಾಜಕ್ಕೆ ಪರಿಚಯ ಮಾಡಿಸಿಕೊಡುವಂತ ಕೆಲಸ ಯಾವ್ದು ಮಾಡ್ತಂದ್ರೆ ಈ ನಮ್ಮ ಸ್ಟಾರ್ ಕನ್ನಡ ನ್ಯೂಸ್ ಚಾನೆಲ್ ಮಾಡ್ತದೆ. ಮತ್ತು ಈ ಒಂದು ಸ್ಟಾರ್ ಕನ್ನಡ ನ್ಯೂಸ್ ಚಾನೆಲ್ ನೀವು ನಮ್ಮ ಸುದ್ದಿಗಾರರು ಇನ್ ಮುಂದೆ ಯಾದಗಿರಿಯಲ್ಲಿ ಕಾರ್ಯನಿರ್ವಹಿಸ್ತಿರ್ತಾರೆ. ಅಂದ್ರೆ.
ಎಲ್ಲರೂ ಬೆಳಕಿಗೆ ಚೆಲ್ತಕ್ಕಂಥ ಕೆಲಸ ಇವ್ರು ಮಾಡ್ತಾರಂತಕ್ಕಂಥದ್ದು ನನ್ನ ಅನಿಸಿಕೆ. ಯಾರು star star Kannada news twenty four into seven twenty four into seven ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಒಳಗೆ ಕೆಲಸ ಮಾಡ್ತಕ್ಕಂಥ ಈ ಚಾನಲ್ ಮಾಡ್ತಕ್ಕಂಥ ವ್ಯವಸ್ಥೆಗೆ ನೀವು ಐಕೊಂಡ್ರಿ. ಇದಕ್ಕೆ ನನ್ನ ಸಂಪೂರ್ಣವಾಗಿ ನನ್ನ ಬೆಂಬಲ ಇರ್ತದ. ನಾನು ಕೂಡ ನಿಮ್ ಜೊತೆಗಿರ್ತೀನಿ. ಇದು ಅನಿವಾರ್ಯ ಕೂಡ. ಇದು ನಾ ಕತ್ತಲಾಗಿರ್ತಕ್ಕಂಥ ಜನರಿಗೆ ಏನದ ಸಾಕಷ್ಟು ಕಚೇರಿಗೆ ಅಣ್ಣವ್ರು ಹೇಳಿದ್ರು, ಕಚೇರಿಗೆ ಹೋದ್ರ ರೆಕಮೆಂಡ್ ಹೇಳ್ಬೇಕು, ಇಲ್ಲಾಂದ್ರೆ ಉಮೇಶ್ ಮುದ್ನಾಳ್ ಅಂತ ಹೇಳಿ ಹೇಳಿ ಕೆಲಸ ಮಾಡ್ಕೋಬೇಕಂತಕ್ಕಂಥದ್ದು ಯಾವ ಕಾನೂನ್ದಾಗ ಇಲ್ಲ. ಯಾರೇ ಹೋಗ್ಲಿ ಅವ್ರ ಕೆಲಸ ಅವ್ರ ಆಗ್ಬೇಕು. ಕಾಸ್ಟ್ ಇನ್ಕಮ್ ಕೇಳಿದ್ರೆ ಅವ್ರದ್ದು ಆಗ್ಬೇಕು. ಅವ್ರ ತಂದೆ ಹೊಲ ತೀರ್ಕೇನಾರ ಅವ್ರ ಅಮ್ಮಗ ಆ ತಾನೇ ಆಗ್ಬೇಕು. ನಾವು ಹೇಳಿದ್ರೆ ಆಗ್ಬೇಕು, ಹೇಳಿದ್ರೆ ಆಗ್ಬೇಕು. ಆದ್ರೆ ಇಲ್ಲಿ ವ್ಯವಸ್ಥೆ ಏನದಂದ್ರೆ ಕೆಟ್ಟೋಗ್ಯದ. ಅಂತಂದ್ರೆ ನಾನು ಸರಿಪಡಿಸ್ತಕ್ಕಂಥ ಕೆಲಸ ಮಾಧ್ಯಮದವರು ಮುಂದಾಗಿರ್ತಕ್ಕಂಥದ್ದು. ಇದು ಒಳ್ಳೆ ಕೆಲಸ. ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಇಂಥ ಚಾನೆಲ್ಗಳು ಎಷ್ಟು ಬಂದ್ರೆ ಕಡಿಮೆ, ಅನಿವಾರ್ಯ ಕೂಡ ಅದ. ಇದು ನೀವು ಎಲ್ಲರನ್ನ ಕತ್ತಲಾಗಿರ್ತಕ್ಕಂಥ ಬೆಳಕಿ ತರ್ತಕ್ಕಂಥ ಕೆಲಸ ನೀವು ಮಾಡಬೇಕಾಗ್ಯದ. ಯಾಕಂತಂದ್ರೆ ಇವತ್ತು ಒಂದು ಕಣ್ಣಿನ ಆಪರೇಷನ್ ಮಾಡಿದ್ರೆ ಡಾಕ್ಟರ್ ಮಾಡ್ತಾನೆ. ಆದ್ರೆ ಈ ಸೌಲಭ್ಯ ಮಾಡಕ್ ಹೋದ್ರೆ ಇವ್ರು ಕೂಡ ಏನೋ ಸೌಲಭ್ಯ ಕೊಡಿಸೋ ಹೊತ್ತಿಗೆ ಕಟ್ಟ ಕಡ ವ್ಯಕ್ತಿಗೆ ಕಣ್ಣಿಲ್ಲ ಅಂದಾಗ ಆ ಸೌಲಭ್ಯ ಕೊಡಿಸಿರೋ ಅದು ಕೂಡ ಇದಕ್ಕೆ ಡಾಕ್ಟರ್ ಇದ್ದಂಗೆ ಅವರು.